ಭಾಗ್ಯ ಆಂಟಿ, ಭಾಗ್ಯ ಆಂಟಿ. ಯಾರಮ್ಮ, ಯಾರು? ಏ ಬಾಯಿಲಿ, ನಾನೇನೆ ವೈಷ್ಣು ಬಂದಿದ್ದೀನಿ. ಹಾಂ, ನಿನ್ನ ದುಡ್ಡು ಹಾಕೊಟ್ಟೋಗ ನಮ್ಮ ತಾಬ ಬಂದಿದ್ದೀನಿ, ಬಾ. ಓ ವೈಷ್ಣಮ್ನಿ, ಹಾಂ ಬಾ, ಬಾರಮ್ಮ ಬಾ, ಒಳಕ್ ಬಾ. ಬಿಡಾಂಟಿ, ಒಳಕಿನ್ನೇನು, ಇಲ್ಲೇ ಕೊಟ್ಟೋಗೋಣ ಅಂತ. ನಿಂದ 5,000 ದುಡ್ಡು ಇಸ್ಕೊಂಡಿದ್ನಲ್ಲ, ಅದಕ್ಕೆ ಕೊಟ್ಟೋಗೋಣ ಅಂತ ಬಂದಿದ್ದೀನಿ. ಅಯ್ಯಪ್ಪ, ಏಟೊಂದು ದುಡ್ಡು ತಂದಿದ್ಯಲ್ಲಮ್ಮ, ಯಾಕೆ ಏಟಕ್ಕೊಂದು ದುಡ್ಡು ತಂದಿದ್ಯಾ? ಹಾಂ, ಏಟಂತ ಇದು? ಅಯ್ಯೋ ಭಾಗ್ಯ ಆಂಟಿ, ಇದಷ್ಟು ನಿನಗೆ ಕೊಡ್ತೀನಿ ಅಂತ ತಿಳ್ಕೊಂಡ ನೀನು? <laughs> ಇದು 1 ಲಕ್ಷ ಐತೆ. ನೀನು ತೆಗಿಸ್ಕೊಂಡ್ರೆ 5,000 ಅಷ್ಟೇ ತಾನೇ? 5,000 ಕೊಡ್ತೀನಿ. ಏನು ಇದೋಟು ಕೊಡ್ತೀನಿ ಅಂತ ಹೇಳಿ ನಿನಗೆ ಶಾಕ್ ಆಗ್ಬಿಟ್ಟೈತೆ. 1 ಲಕ್ಷ ದುಡ್ಡು ತಂದವಳು ಯಾಕೆ ಇಷ್ಟೊಂದು ನನಗೆ ಕೊಡಕ್ಕೆ ತಂದವಳೆ ಅಂತ ಅನ್ಕೊಂಡಿದ್ಯಾ ನೀನು? ಏ, ನನಗೆ ಅದು ಹೆಂಗೆ ಕೊಡ್ತೀಯಾ? ಅಲ್ಲ, ನಾನು ಇಟ್ಟೊಂದು ದುಡ್ಡು ಇಟ್ಕೊಂಡಿದ್ದಲ್ಲ. ಇಲ್ಲ ಕಣಂಟಿ, ದುಡ್ಡೇ ಇಲ್ಲ, 1 ರೂಪಾಯಿ ದುಡ್ಡಿಲ್ಲ ಅಂತಿದ್ದಲ್ಲ, ಅದಕ್ಕೆ ಇಟ್ಟೊಂದು ದುಡ್ಡು ತಂದಲ್ಲ, ಅದಕ್ಕೆ ಎಲ್ಲಿ ತಂದೆ ಏನು ಎತ್ತ ಅಂತ ಹೇಳಿ ಅದಕ್ಕೆ ನೋಡ್ತಾ ಇದ್ದೀನಿ, ಒಟ್ಕೊಂಡು ದುಡ್ಡು ಇಕ್ಕೊಂಡಿದ್ಯಾ ಅಂತ. ಹಾಂ, ಯಾರು ತೆಗಿಸ್ಕೊಂಬಂದೆ? ಏ, ಬಡ್ಡಿಗೆ 5 ರೂಪಾಯಿ ಬಡ್ಡಿ ಹಂಗೆ 1 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದೀನಿ. 5 ರೂಪಾಯಿ ಬಡ್ಡಿ ಆದರೂ ಆಗಲಿ ಅಂತ ಹೇಳಿ ಇಸ್ಕೊಂಬಂದಿದ್ದೀನಿ ನೋಡು. ಅದಕ್ಕೆ ನಿಂದು ಎಲ್ಲ ಕೊಡೋರ್ದೆಲ್ಲ ಕೊಟ್ಟು ಬಗೆಹರಿಸ್ಕೊಬಿಡೋಣ ಅಂತ ಹೇಳಿ. 1 ಲಕ್ಷ ದುಡ್ಡು ಐತಿ, ಇವಾಗೆಲ್ಲ ಕೊಟ್ಬಿಟ್ಟಿದ್ದೀನಿ. ನಿಂದು ಒಬ್ಳದೇ ಇರೋದು, ನಿಂದು 5,000 ಅಲ್ಲ, ನಿಂಗೆ 5,000 ಕೊಟ್ಬಿಡೋಣ ಅಂತ. ಹೌದೇನು? ಹ್ಞೂ ತತ್ತರಮ್ಮ, ಹೆಂಗೆ ಒಳ್ಳೆ ಕೆಲಸ ಮಾಡಿದೆ. ತತ್ತ ತತ್ತರಮ್ಮ. ಹ್ಞೂ, ನಾನು ಯೋ ಏಡತಿ ಕೊಡ್ತೀಯೋ ಯಾವಾಗ ಕೊಡ್ತೀಯೋ ಅಂತ ಕಾತ್ಕೊಂಡಿದ್ದೆ. ತತ್ತ. 5 ರೂಪಾಯಿ ಬಡ್ಡಿ ಹಂಗೆ ಏಟೊಂದಾಗುತ್ತಮ್ಮ ತಾಯಿ. ಹ್ಞೂ, ಅಲ್ಲ, ಯಾವ ಥರ ತಂದು ಅದನ್ನೆಲ್ಲ ಸಾಲ ತೀರಿಸ್ತೀಯ? ಅಯ್ಯೋ, ನಾನು ಹೆಂಗೋ ತೀರಿಸ್ತೀನಿ, ಯಾಕೆ ನೀನು ತಲೆ ಕೆಡಿಸ್ಕೊಂತೀಯ? ನಾನು ಸಾಲ ಮಾಡಿರೋಳು, ನಾನು ತೀರ್ಸಾಳ್ ನಾನು. ಓ, ಇಲ್ಲಿದ್ಯಾ? ಇವಳೆ, ನಿಂದು ಫೋನ್ ಬರುತ್ತಂತೆ ಕಣೆ, ಇವತ್ತು ಮೆಸೇಜ್ ಬಂದಿದೆ. ನೀನು ಬುಕ್ ಮಾಡಿದ್ದಲ್ಲ, ಅದಕ್ಕೆ ಮೆಸೇಜ್ ಬಂದೈತೆ. ಇವಾಗ ನೀನು ಕ್ಯಾಶ್ ಆನ್ ಡೆಲಿವರಿನ ಏನೋ ಪ್ರೀಪೇಯ್ಡ್ ಮಾಡಿಬಿಡ್ತೀಯಾ? ಏ, ನಿನ್ನ ಅಕೌಂಟಲ್ಲಿದ್ದರೆ ನೀನು ಪ್ರೀಪೇಯ್ಡ್ ಮಾಡಿಬಿಡು. ಯಾಕಂದರೆ 1,000 2,000 ಕಡಿಮೆ ಆಗುತ್ತೆ, 55,000 ಆಗುತ್ತೆ ನಾವು ಕ್ಯಾಶ್ ಆನ್ ಡೆಲಿವರಿ ತಗೊಂಡ್ರೆ. ಅದಕ್ಕೆ 53,000. 53,000 ಅಲ್ಲ, ಅದಕ್ಕೇನೆ ಒಂದೇ ಸತಿ ನೀನು ನಿನ್ನ ಮೊಬೈಲಲ್ಲಿ ಕಳಿಸ್ಬಿಡು, ನಿನಗೆ ಅಮೌಂಟ್ ಕೊಟ್ಬಿಡ್ತೀನಿ. ಇಲ್ಲೇ ಐತೆ ಈಗ, ಇಲ್ಲೇ ಐತೆ, ಇಲ್ಲೇ ಹಿಂಗೆ ಕಳಿಸು ನೀನು, ಹಿಂಗೆ ಕೊಟ್ಬಿಡ್ತೀನಿ. ಹಂಗಾದ್ರೆ ಬರುತ್ತಂತ ಇವತ್ತು. ನನ್ನ ಕೈಗೆ ದುಡ್ಡು ಬಂತು, ಇವತ್ತು ಫೋನೂ ಬರುತ್ತೆ. ಏ ಬಿಡು, ಹಿಂಗೆ ಫೋನ್ ಇಲ್ಲದಕ್ಕೆ ತಲೆ ಕೆಟ್ಟಂಗೆ ಆಗ್ಬಿಟ್ಟಿತ್ತು. ಫೋನ್ ಇರ್ಬೇಕು ನನಗೆ, ಫೋನ್ ಇದ್ರೇ ಚಂದ, ಏನು ಬೇಕಾದನ್ನು ತಗೊಂತಾ ಇರ್ತೀನಿ, ಬೇಕು ಬೇಕಾಗಿರೋದೆಲ್ಲನ. ಅದಕ್ಕೆ ಫೋನ್ ಇರ್ಬೇಕು ನನಗೆ. ಫೋನು ಇವತ್ತು ಬರುತ್ತಲ್ಲ, ಅದೊಂದು ಖುಷಿ. ಹ್ಞೂ ಸರಿ ಆಯಿತು, ನಿನ್ನ ಫೋನಲ್ಲೇ ನೀನು ಫೋನ್ಪೇ ಮಾಡಿಬಿಡು. ಅಲ್ಲ, ಇದು ಯಾಕೆ ದುಡ್ಡು ಇಟ್ಕೊಂಡು ಹಿಂಗೆ ಕೇರ್ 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 ಗುಂಟೆ ಓಡಾಡುತ್ತೆ? ಅಲ್ಲ, ಆ ಕಡೆ ಕೆರೆಗಾಸಿ ಒಂದು ತಡಿ ಬಂದ್ಲು, ಈ ಕಡೆಗೆ ಇಲ್ಲಾಸಿ ಒಂದು ತಡಿ ಬರ್ತಾ ಇದ್ದಾಳೆ. ಹಿಂಗೆ ಯಾಕೆ ಕೇರ್ ಕೇರ್ ಕೆರೆಗೆಲ್ಲ ಓಡಾಡುತ್ತಿದ್ದು? ಹಾಂ, ಬಿಲ್ಡಪ್ ಕೊಟ್ಕೊಂಡು 1 ಲಕ್ಷ ದುಡ್ಡು ಇಟ್ಕೊಂಡಿದ್ದೀನಿ ಅಂತ ಕೇರೆಗೆಲ್ಲ ಓಡಾಡುತ್ತಲ್ಲ. ಹಾಂ ನೋಡು, ಇದು ಇನ್ನೆಂಥದ್ದಿರ್ಬೇಕು. ಹೋ ಹೋ ಹೋ, ಭಾರಿ ಇದಾವ ಕಣಮ್ಮ. ಎಲ್ಲಿ ತಂದ್ಲ? 5 ರೂಪಾಯಿ ಬಡ್ಡಿ ಅಂತ ತಂದವಳಂತೆ. ಏನು ಕೆಲಸ ಮಾಡ್ತಾಳಮ್ಮಂಗೆ ನೋಡಮ್ಮ, ದುಡ್ಡು ತಂದಿರೋದ. ಇವಳಿಗೆ ಎಲ್ಲಿ ಸಿಕ್ತು ದುಡ್ಡು? ಯಾರು ಕೊಟ್ರು ಅಂಬೋದೇ ಗೊತ್ತಿಲ್ವಲ್ಲ. ನಮ್ಮೂರಾಗೇನು ಯಾರು ಕೊಡಲ್ವಮ್ಮ. ಯಾರು ಕೊಡೋ ಅಂತಾರೆ ಯಾರೂ ಇಲ್ಲ. ಇವಳಿಗಂತೂ ಯಾರು ಕೊಡೋದೇ ಇಲ್ಲ. ಮೊದಲೇ ಬಿಡು, ಈ ಹುಡುಗಿಗೆ ಏನು ಕೊಡೋಣ ಅಂತ. ಇಂಥವ್ರಿಗೆಲ್ಲ ಒಂದೊಂದು ಲಕ್ಷ ದುಡ್ಡು ಯಾರು ಕೊಡ್ತಾರೆ? ಹಾಂ, ಯಾರು ಕೊಡಲ್ಲ. ಅದೇ ಮತ್ತೆ, ಯಾರು ಕೊಡಲ್ಲಮ್ಮ. ಅದೆಲ್ಲಿಂದ ತಂದ್ಲ ಏನು ಇಟ್ಟೊಂದು ದುಡ್ಡ? ಹಾಂ, ಎಲ್ಲಿ ತಂದ್ಲಮ್ಮ? ಅದೇ ಇವಾಗ ಅನುಮಾನ. ಎಲ್ಲಿ ತಂದ್ಲು ಏಟೊಂದು ದುಡ್ಡು? 1 ಲಕ್ಷ ದುಡ್ಡು ಇವಳಿಗೆ ಯಾರು 1 ಲಕ್ಷ ದುಡ್ಡು ಕೊಡ್ತಾರೆ? 7 ಲಕ್ಷ ದುಡ್ಡು ಯಾರು ಕೊಡಲ್ವಲ್ಲ? ಹಾಂ, ಎಲ್ಲೋ ರಪ್ಪಂತಾಗೇನೋ ಇಸ್ಕೊಂಬಂದಿರ್ಬೇಕೇನಮ್ಮ. ಏ, ಅವರಪ್ಪ ಇರಮ್ಮ ಅಂತ ಮೊದಲೇ ಸೇರಲ್ಲ. ಹಾಂ, ನೀವು ಕರ್ಕೊಂಬರ್ಬೇಡ್ರಿ, ನಾವು ಕರ್ಕೊಂಬರಲ್ಲ, ಅವಳೊಬ್ಳೇ ಬಿದ್ದಿರಲಿ ಅಂತ ಹೇಳಿ ಬೈಕೊಂತಾರೆ. ಅಂಥದ್ರಾಗೆ ಅವ್ರು ಇನ್ನೆಲ್ಲಿ ಕೊಡ್ತಾರೆ ಯಾಕ? ಅವ್ರೇನು ಕೊಟ್ಟಿಲ್ಲ ಬಿಡು. ಏ, ಅವ್ರು ಕೊಡಲ್ಲ, ಅವ್ರು ಕೊಟ್ಟಿಲ್ಲ. ನೇನು ಅವಳು ಎಲ್ಲಿಂದ ತಂದವಳೆಲ್ಲ? ಬಡ್ಡಿ ಪಡ್ಡಿ 5 ರೂಪಾಯಿ ಬಡ್ಡಿ ಹಂಗೆ ಅರ್ಧಾಗ ಇಸ್ಕೊಂಬಂದಳು. ಬಡ್ಡಿ ಪಡ್ಡಿ ವ್ಯವಹಾರ ಮಾಡ್ತಿರ್ತಾರಲ್ಲ ಫೈನಾನ್ಸ್ಗೊಳಗಂತ, ಏನಾನ ತಂದಿರ್ಬೇಕೇನು. ಹಂಗೆ ಬಿಡಮ್ಮ ಮತ್ತೆ. ಹಾಂ, ಕೊಟ್ಟಾರವೆಲ್ಲನ ಕೊಟ್ಬಿಟ್ಟು ಯಾವಾಗ ನಾನು ಬೇಕಂದಾಗ ಕೊಡು. ಕೊಡ್ತೀನಿ. ನೀನು ಬೇಕಾದ್ರೆ ಬಡ್ಡಿ ನಂಗೇನೆ ಕೊಡು. ಇವಾಗ 5,000ಕ್ಕೆ ನೀನು ಬಡ್ಡಿ ಕೊಟ್ಟಿಲ್ಲ, ಇನ್ನೊಂದು ಸತಿ ಕೊಡ್ತೀಯಲ್ಲ ಒಂದು 10, 15, ಒಂದು 20 ಸಾವಿರನ, ಅವಾಗ ಬೇಕಾದರೆ ಬಡ್ಡಿ ಪಡ್ಡಿ ಕೊಡ್ತೀನಿ ನಿನಗೆ. ನಾನು ನಿನಗೂ 5 ರೂಪಾಯಿ ಬಡ್ಡಿ ಹಂಗೆ ಕೊಡ್ತೀನಿ. ಏನಾನ ಇದ್ದರೆ ಕೊಡು, ಒಂದು 20-30 ಸಾವಿರ. ಯಾವಾಗ ನಾನು ಎಮರ್ಜೆನ್ಸಿ ಕೊಡ್ತೀನಿ. ನಾನೇ ಇಲ್ಲೋಡ ಆಂಟಿ, ಒಂದು ದಿವಸ 2 ದಿವಸ ಲೇಟ್ ಆಗುತ್ತೆ ಅಷ್ಟೇ. ನಾನೇನು ಯಾರಿಗೇನು ಮೋಸ ಮಾಡಲ್ಲ, ಯಾರಿಗೇನು ಅನ್ಯಾಯ ಮಾಡಲ್ಲ. ಕೊಡ್ತೀನಿ. ನಾನು ಯಾವತ್ತೂ ಒಬ್ರು ತಿಂದು ಒಬ್ರಿಗೆ ಮೋಸ ಮಾಡಬೇಕು ಅಂಬೋದಿಲ್ಲ ನನಗೆ. ಯಾರ್ದನಾತು ಕೊಟ್ಟವ್ರಿಗೆ ವಾಪಸ್ ಕೊಡಬೇಕು ಅನ್ನೋದೇ ನನ್ನ ಮನ್ಸಿನಾಗಿರೋದು. ನಾನೇನು ಯಾವತ್ತೆಣ್ಣಿ ಯಾರಿಗೇನು ಮೋಸ ಮಾಡಲ್ಲ. ಒಂದಿನ ಲೇಟ್ ಆಗ್ಬೋದು ಅಷ್ಟೇ. ಇವತ್ತಲ್ಲ ನಾಳೆಗೆ ಕೊಡ್ತೀನಿ. ನಾನು ಹಂಗೆ, ನಂದು ಆ ಥರ. ನನಗೆ ಕೊಟ್ಟರಿ ಕೊಡಬೇಕು. ನನಗೆ ಕೊಟ್ಟವ್ರೆ ಅಂದಮೇಲೆ ಅವ ನಿಮಗೀಗ ನೀವು ಪಾಪ ಕಷ್ಟಪಟ್ಟು 5,000 ರೂಪಾಯಿ ದುಡ್ಡು ಕುಡುಕಿ ನನಗೆ ಕೊಟ್ಟಿದ್ದೀರ. ಕೊಡಲಿಲ್ಲ ಅಂದ್ರೆ ನಿಮ್ಮ ಮನ್ಸಿಗೆ ಎಷ್ಟು ಬೇಜಾರಾಗುತ್ತೆ ಹೇಳು. ಇನ್ನೊಂದು ಸತಿಗೆ ಕೊಡ್ರಿ, ಕೊಡ್ತೀನಿ ನಾನೆಲ್ಲನ. ನಾನೇನು ಈಗ ಯಾರದೇ ಆಗಲಿ, ಇವತ್ತು ನಾನು ಯಾರಿಗೂ ಅನ್ಯಾಯ ಮಾಡಿಲ್ಲ, ಯಾರಿಗೂ ಒಂದು ರೂಪಾಯಿ ಮೋಸ ಮಾಡಿಲ್ಲ, ಏನಿಲ್ಲ. ಹ್ಞೂ, ಸರಿ ಆಯ್ತು ಹೇಳಮ್ಮ, ಕೊಡ್ತೀನಿ ಹೇಳು. ಕೊಡ್ತೀನಿ. ಹಂಗಾರೆ ಫೋನನ್ನು ತಾಂತೀನಿ ಇವತ್ತು? ಹ್ಞೂ, ಬರ್ತೈತಂತೆ. ಅದಕ್ಕೆ ಶಿವಾನಿ ಹೇಳಿದಳು, ಹೋಗಿ ಬರ್ತೀನಿ, ಅವ್ರ ಮಂತಕ್ಕೆ ಸ್ವಲ್ಪ ಕೆಲಸ ಐತೆ. ನಡಿ ಶಿವಾನಿ, ಹೋಗಿ ಬರೋಣ. ಅಲ್ಲ ಭಾಗ್ಯಮ್ಮ, ದುಡ್ಡು ಯಾರು ಕೊಟ್ರಂತೆ? ಹಿಡ್ಕೊಂಡು ಏನು ಕೇರ್ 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 ಗುಂಟೆ ದುಡ್ಡು ಹಿಡ್ಕೊಂಡು ಓಡಾಡ್ತಾ ಇದ್ದಾಳಲ್ಲ. ಏ, ಅದು ಯಾರು ಕೊಟ್ರ ಏನಮ್ಮ? ಹ್ಞೂ, ಗೊತ್ತಿಲ್ಲ. ಅದು ಯಾರು ಕೊಟ್ರು ಏನೋ ಎತ್ತ ಅಂಬೋದು ಗೊತ್ತಿಲ್ಲ ನನಗೆ. 5 ರೂಪಾಯಿ ಬಡ್ಡಿ ಅಂತ ತಂದೆ ಅಂತ ಹೇಳಿ ಹೇಳ್ತಿದ್ಲು. ಯಾರು ಕೊಟ್ಟವ್ರ ಕಣಲ್ಲ ಸ್ಮಕ ಗೊತ್ತಿಲ್ಲ. ಏನು ಹಂಗೆ ಅಲ್ಲ, ಕೇರ್ ಕೇರ್ ಗುಂಟೆ ದುಡ್ಡು ಹಿಡ್ಕೊಂಡು ಬಿಲ್ಡಪ್ ಕೊಡ್ತಾ ಇದ್ದಾಳಲ್ಲ, ನೆಲ್ ಬಂದಿತ್ತತ್ತು. ಅವರಪ್ಪ ಏನನ್ ಕೊಟ್ಕಿಟ್ಟಾತ ಏನೋ ಅನ್ಕಂಡೆ ನಾನು, ಕೊಟ್ಟಿರಕ್ಕಿಲ್ಲ ಅವರಪ್ಪ. ಅವರಪ್ಪ ಅಮ್ಮ ಇಬ್ಬರು ಕೊಡಲ್ಲ, ಇಬ್ರು ಅವಳು ನೋಡಿರ ಆಗಲ್ಲ, ಇಬ್ರಿಗೂ ಆಗಲ್ಲ ಕಣಮ್ಮ. ಹ್ಞೂ, ಆಗಲ್ಲ. ಇವಳು ಅಲ್ಗುನು ಸುಗುಣ ಬಂದು ನಿಮ್ಮ ಮನೆಗೆ ಹೇಳಿದ್ಲಂತಿ. ಹ್ಞೂ ಹ್ಞೂ ಬೇಡ, ಇಬ್ರು ಮಾತಾಡ್ಸೋದು ಬೇಡ ಇಬ್ರು ಮನೆಯವರು ಅಂತ. ಹ್ಞೂ, ಹೇಳಿದ್ಲು. ಹ್ಞೂ, ಇಬ್ರು ಮನೆಯವರು ಮಾತಾಡಿಸ್ಬೇಡ್ರಿ ಅಂತ ಹೇಳಿ. ಓಟೆ ಆಗಲಿ ಅವರು ಒಂದಿನ ಸೆನಕ ಆಗ್ತಾರೆ. ಅವ್ರಿಗೊಂದು ಈಗ ನನ್ನ ಮಗ ಅಂತೇಳಿ ನಾನು ಇವತ್ತು ಬಿಡ್ಕೊಂಡು ನಾನು ಸೆನಕಾದ್ನ, ಹಂಗೆ ಅವಳು ಒಂದಿನ ನನ್ನ ಮಗಳು ಅಂತೇಳಿ ಬಿಡ್ಕೊಂಡು ಅವಳು ಒಂದಿನ ಸೆನಕಾಗ್ತಾಳೆ. ನೋಡ್ಮಂತಾರೆ, ಅವ್ರಿಗೂ ಒಂದಿಟ್ಟು ಇರುತ್ತೆ ಮಗಳು ಅಂಬೋದು. ಒಂದಲ್ಲ ಒಂದಿನ ಅವರು ಸೆನಕ ಆಗ್ತಾರೆ. ಹುಡುಗರು ಒಪ್ಪಲ್ಲ ಕಣೆ ಕಲಮ್ಮ. ಹುಡುಗರು ಒಳ್ಳೆಯವರು ಬಾಯಿ ಹಸ್ರು, ಹುಡುಗರು ಒಪ್ಪಲ್ಲ. ಹುಡುಗರು ಒಳ್ಳೆಯರು ಹೇಳಿ. ಈ ಕವನನು ಒಪ್ಪಲ್ಲ, ಕವನನು ಒಪ್ಪಲ್ಲ ಬಿಡು. ಅದು ಒಪ್ಪಲ್ಲ, ಕವನಮ್ಮ ಒಪ್ಪಲ್ಲ. ನೀವು ತಂದವಳ ಏನೋ ಏನೋ ಫೋನ್ ಅಂತ ಬುಕ್ ಮಾಡಿ ಅಂತ 53,000 ಅಂತೆ ಫೋನ್ ಅವು. ಹ್ಞೂ ಆಗ್ಲಿ, ಒಂದು 70,000 ರೂಪಾಯಿ, ಲಕ್ಷ ರೂಪಾಯಿ ತಕಂದು. ಏನು ಅಲ್ಲಿ 1 ರೂಪಾಯಿ ಕೆಲಸ ಇಲ್ಲ ಅಂದ್ರೆ ಹೋಗ್ಲಿ. ಅಯ್ಯೋ ದೇವ್ರಿ, ಇಂಥರ್ನ ಎಲ್ಲೂ ನೋಡ್ಲಿಲ್ಲ. ಯಾತ ಕೆಲಸ ಈಗ ಇವಳು ರೀತನ ಮಗಳ ಜೊತೆ ಸೇರ್ಕೊಂಡು ಅರ್ಧ ಕೆಟ್ಟವಳೆ. ಆ ರೀತನ ಮಗಳು, ಆ ಸುಪ್ಪಿ, ಆಗ ಅವಳು ಬರೀ ಇಂಥವ್ರ ಜೊತೆಯಾಗ್ಯವ್ರಿ. ಆ ರೀತನ ಮಗಳು ಒಳ್ಳೆಯವಳಲ್ಲ. ಅಯ್ಯಪ್ಪ, ಹಂಗಾಗತ್ಕೆ ಮತ್ತು ಅವ್ರು ಜಗಳ ತಂದಿಕ್ಕಿದ್ದಾವು. ಬೋಲು ಖ್ಯಾತಿದಂದ್ರೆ ಖ್ಯಾತಿ, ಜಗಳ ತಂದಿಕ್ಕಕ್ಕೆ ಮಾತ್ರ ಕಾತ್ಕೊಂಡಿರ್ತಂತ ರೀತನ ಮಗಳು. ಬೋಲು ಒಳ್ಳೇದಲ್ಲ. ಮತ್ತು ರೀತನೂ ಗೊಂಬೆಲ ಎಂತ ಚೆನ್ನಾಗಿದ್ರು. ಪಾಪ ನೋಡು, ಅವಳು ಅವ್ರ ಅಣ್ಣ ಅವ್ರ ಅತ್ತಿಗೆ ಎಲ್ಲರಿಗೂ ಮೋಸ ಮಾಡ್ಯಾಳ. ಇವರು ಪಾಪ ಗೊಂಬೆಲ್ಲ ನಿಷ್ಠುರ ಆದಂಗೆ ಆತಿವತ್ತು. ಆಗಳ ಗೊಂಬೆಲ್ಲ ಮನೆ ಬಂತು ನೆನೆಸ್ಕೊಂಡು ಇಟ್ಕೊಂಡು. ಯಾವ ತಣ ಇರಂತ ಏನೋ ಗೊತ್ತಾಯ್ತೇನಮ್ಮ? ಏ ಇಲ್ಲ, ಗೊತ್ತಾಗಿಲ್ಲ, ಏನಿಲ್ಲ. ಯಾರು ಅಂತ ಕಂಡಿಡಿಯೋಕ್ಕಾಗತ್ತೆ ರಾತ್ರಿ ಹೊತ್ನಾಗ? ಸಿಗಿ ಬಿದ್ರೇನ ಕಂಡಿಡಿಬೋದು, ಸಿಗಿ ಬೀಳ್ದಿಲ್ಲ ತಿಂತಾರೆ ಅಂತ ಹೆಂಗೆ ಹೇಳಕ್ಕಾಗುತ್ತೆ ಹೇಳು? ಹೇಳಕ್ಕಾಗಲ್ಲ. ಯಾತ ಮಾತಾಡ್ತಾ ಇದೀರ? ಆಗ ಅವಳು ವೈಷ್ಣು ದುಡ್ಡು ಇಟ್ಕೊಂಡು ಓಡಾಡ್ತಿದ್ಲು 1 ಲಕ್ಷ ರೂಪಾಯಿ ಕೇರ್ ಕೇರ್ ಗುಂಟೆ ಏಟ ಇಕ್ಕೋಣ ನಮ್ಮಂಗೆ. ಅದಕ್ಕೆ ಯಾರು ಕೊಟ್ರಮ್ಮ ಅಂತ ಹೇಳಿ ಕೇಳ್ತಿದ್ದೆ. ಯಾರೋ ದುಡ್ಡು ಕೊಟ್ಟವ್ರೆ, ಅದಕ್ಕೆ ಇಟ್ಕೊಂಡು ಓಡಾಡ್ತಾಳೆ ದುಡ್ಡ ಅಂತ. ನೋಡಿ, ಯಾರು ಕೊಟ್ಟಿದ್ದಾರ? ನೋಡಂತರ್ಗೆಲ್ಲ ದುಡ್ಡು ಕೊಡ್ತಾರೆ. ಹೇಳು. ಜನ ಎಂತೆಂಥರ್ಗ ಕೊಡ್ತಾರೆ, ಆಮೇಲೆ ಕೈಯಾಗ ಕಳ್ಕೊಂಡ್ಮೇಲೆ ಅಯ್ಯ ಅಂತಾರೆ. ಮತ್ತೆ ಏನು ಮಾಡೋಕ್ಕಾಗಲ್ಲ. ನಿಮ್ಮ ಅಣ್ಣ ನಿಮ್ಮ ಅತ್ತೆ ಮಾತಾಡ್ಸಲ್ಲೇನು ರೀತು ನೀನು? ಏ ನಾನು ನೋಡು, ಇವತ್ತು ಸುಮ್ಮನೆ ಅವಳು ಇಚ್ಕಾಗಿ ಅವಳೆಲ್ಲ ತಕೊಂಡ್ಲು ಕುರಿ ಎಲ್ಲ. ನಾನು ಕೊಡಲ್ಲ ಅಂತಂದು ನೋಡು, ಕುರಿ ಎಲ್ಲ ತಗೊಂಡು ಅವಳು ದುಡ್ಡು ತಕೊಂಡ್ಲು. ನನ್ನ ತಮ್ಮಗೆ ನಾನು ಹೇಳಿರತ್ತ ಮದುವೆ ಆಗ್ಲಿಲ್ವಲ್ಲ ನೀನು ಅಂತೇಳಿ ಕೊಡಲಿಲ್ಲ. ಎಲ್ಲ ಅವಳು ತಕೊಂಡ್ಲು ನಮ್ಮ ಕುರಿದು ಒಟ್ಟು ದುಡ್ಡು. ಅದಕ್ಕೆ ನಾನು ಫೋನ್ ಮಾಡಿ ಹೇಳೋಣ ಅಂತ. ಬಾ ಅಂತ. ಅವಳು ನಮ್ಮ ಅಣ್ಣನ ಹೆಂಡ್ತಿ, ಅವಳು ಒಳ್ಳೆ, ನಮ್ಮ ಅಣ್ಣನು ಒಳ್ಳೆನು, ಅವನು ಮಾತಾಡ್ಸಲ್ಲ ಏನಿಲ್ಲ. ಅದಕ್ಕೇನೆ ಬಾ ಅಂತ ಹೇಳೋಣ ಅಂತ. ಒಂದೆರಡು ದಿನ ಇದ್ದೋಗಿ ಮತ್ತೆ ಬಾ ಅಂತ ಹೇಳಿ ಮೀನನ್ನ ಹೇಳಿ ಕಳಿಸ್ತೀನಿ. ಇವಳು ಹೆಚ್ಚಾಗಿ ನಾನೇ ಗುದ್ದಾಡ್ಬೇಕು, ಇವಳು ತಿರುಗಿದ್ ಮಾಡ್ಕೊಂಡು ನಾವು ಚೆನ್ನಾಗಿರ್ಬೇಕು ಎಲ್ಲಾರು ತಗೊಂಡು. ಎಲ್ಲ ಮಾರ್ಕೊಂಡು ತಿನ್ಲಿ ಹೇಳು. ನನಗೇನು ಕೊಡಲೇ ಇಲ್ಲ, ಭಾಗ ತಂಬ್ತೀವಿ ನಾವು ಹೆಣ್ಮಕ್ಳು ಅಂತೇಳಿ ಕೊಡಲೇ ಇಲ್ಲ. ಏನು ಮಾಡ್ತಿ? ನಮ್ಮ ಅಪ್ಪನ ಯಾವಾಗ ನಮ್ಮ ಅಮ್ಮನ ಏ ಬಿಡು, ನಮ್ಮ ರೀತಿಗೆ ಕೊಡ್ಬೇಕು, ನಮ್ಮ ರೀತಿಗೆ. ನಮ್ಮ ಅಮ್ಮಯ್ಯ ಒಂದು ಮದುವೆ ಆದ ಅಂತೇಳಿ ಅವನ ಮ್ಯಾಗಳ ಸಿಟ್ಟಿಗೆ ನಮ್ಮ ಅಮ್ಮ ಹಿಂಗೇನೆ ಹಂಗೆ ಬಿಡು, ನಮ್ಮ ರೀತನೇ ತಾಂಬ್ಲಿ, ಅವಳೆಲ್ಲ ನೋಡ್ಕೊಂತಾಳೆ ಅಂತೇಳಿ ಅವಳು ಒಂದಿಟ್ಟು ದುಡ್ಡು ಪಡು ಸಿಕ್ಕಿತ್ತ ಸೆನಕ ಇದ್ದಾಳೆ ಅಂತ ಸುಮ್ಕಾದ್ವಿ. ಹಿಂಗೆ ಇದು ಮಾಡ್ತಾಳೆ, ಆಮೇಲೆ ಮಿಂಡಾಕ್ತಾಳೆ ಎಂಬುದು ಗೊತ್ತಾಗಲಿಲ್ಲ. ಆಮೇಲೆ ಅವಳು ಹಿಂಗೆ ಮಾಡ್ತಾಳೆ ಎಂಬುದು. ಏನು ಮಾಡೋಕ್ಕಾಗಲ್ಲ. ನಾನು ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಸೆನಕಿರಮ್ ನೀನು. ನೀನು ಸೆನಕಿದ್ರೆ ಯಾವುದಿರಲ್ಲ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಮಾತ್ರ ಸೆನಕಿರಿ, ಯಾರು ಮತ್ತೆ ಕೇಳ್ಕೊಗ್ಬೇಡ. 1 ಲಕ್ಷ ದುಡ್ಡು ಈ ವಯಸ್ಸಿನಾಗ ಎಲ್ಲಿ ಬಂತು ಅಂಬೋದೇ ಗೊತ್ತಾಗ್ತಾ ಇಲ್ಲ, ಯಾರು ಕೊಟ್ಟರು ಅಂಬೋದೇ ಗೊತ್ತಾಗ್ತಾ ಇಲ್ಲ. ನೋಡ್ತಾ ಇರ್ರಿ, ನಿನ್ನ ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.